Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಉಪ್ಪಿನ ದೀಪವನ್ನು ಯಾವ ರೀತಿ ಸರಿಯಾದ ಕ್ರಮದಲ್ಲಿ ಹಚ್ಚಬೇಕು, ಯಾವ ರೀತಿ ವಿಸರ್ಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಉಪ್ಪಿನ ದೀಪವನ್ನು ಐಶ್ವರ್ಯ ದೀಪ, ಲಕ್ಷ್ಮೀ ದೀಪ ಅಂತ ಕರೆಯಲಾಗುತ್ತೆ. ಮಹಾಲಕ್ಷ್ಮಿಗೆ ಇದು ತುಂಬ ಪ್ರಿಯವಾದ ದೀಪಾರಾಧನೆ ಅಂತ ಹೇಳ್ಬೋದು. ಲಕ್ಷ್ಮೀ ದೇವಿಯು ಸಮುದ್ರದಲ್ಲಿ ಹುಟ್ಟಿದವರು, ಆದ್ದರಿಂದ ಸಮುದ್ರದಲ್ಲಿ ಸಿಗುವ ಕಲ್ಲುಪ್ಪನ್ನು ತಾಯಿ ಮಹಾಲಕ್ಷ್ಮೀ ದೇವಿಗೆ ಹೋಲಿಸಲಾಗುತ್ತೆ. ಹಾಗೆ ಆಷಾಢ ಮತ್ತು ಶ್ರಾವಣ ಮಾಸ ಅಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದುದು. ಯಾಕಂದರೆ ನಾವು ಈ ಎರಡು ತಿಂಗಳಲ್ಲಿ ನಾವು ಲಕ್ಷ್ಮೀ ದೇವಿಯ ವ್ರತ ಪೂಜೆಗಳನ್ನ ಹೆಚ್ಚಾಗಿ ಮಾಡ್ತಿರ್ತೀವಿ. ಆದ್ದರಿಂದ ಆಷಾಢ ಮಾಸ ಅಥವಾ ಶ್ರಾವಣ ಮಾಸದಲ್ಲಿ ಯಾರು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ಉಪ್ಪಿನ ದೀಪ ಅಥವಾ ಐಶ್ವರ್ಯ ದೀಪವನ್ನು ಮನೆಯಲ್ಲಿ ಹಚ್ತಾರೋ ಅವರ ಮನೆ ಅಷ್ಟೈಶ್ವರ್ಯಗಳಿಂದ ಸಮೃದ್ಧವಾಗಿರುತ್ತೆ ಅಂತ ಹೇಳ್ಬೋದು. ಈ ಉಪ್ಪಿನ ದೀಪನ ಹಚ್ಚಬೇಕು ಅಂದ್ಕೊಂಡಾಗ ನಾವು ಫಸ್ಟು ಸಂಕಲ್ಪ ಮಾಡ್ಕೋಬೇಕು. ಎಷ್ಟು ವಾರ ನಮ್ಗೆ ಅನುಕೂಲ ಆಗುತ್ತೆ, ನಾವು ಅಷ್ಟು ವಾರ ಹಚ್ತೀವಿ ಅಂತ ಸಂಕಲ್ಪ ಮಾಡ್ಕೊಬೋದು. 3 ವಾರ, 5 ವಾರ, 8 ವಾರ, 9 ವಾರ, ಈ ಥರ ನಿಮ್ಗೆ ಎಷ್ಟು ವಾರ ಅನುಕೂಲ ಆಗುತ್ತೋ ಅಷ್ಟು ವಾರ ಈ ಉಪ್ಪಿನ ದೀಪನ ಹಚ್ಬೋದು. ನಮ್ಮ ಕೋರಿಕೆಗಳು ಶೀಘ್ರವಾಗಿ ನೆರವೇರಲಿ ಅಂತ ನಾವು ಸಂಕಲ್ಪ ಮಾಡಿಕೊಂಡು ಇಷ್ಟು ವಾರ ಹಚ್ತೀವಿ ಅಂತ ಕೇಳ್ಕೋಬೇಕು. ಈ ಉಪ್ಪಿನ ದೀಪನ ನಾವು ಯಾವ ರೀತಿ ಹಚ್ಚಬೇಕು, ಇದ್ರ ನಿಯಮಗಳೇನು, ಇದ್ರ ವಿಶೇಷತೆ ಏನು, ಹಾಗೆ ಯಾವ ಸಮಯದಲ್ಲಿ ಹಚ್ಚಿದ್ರೆ ಶುಭವಾಗುತ್ತೆ, ದೀಪ ಹಚ್ಚಿದ ಮೇಲೆ ಯಾವ ಸಮಯದಲ್ಲಿ ನಾವು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ. ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿ. ಉಪ್ಪಿನ ದೀಪವನ್ನು ನಾವು ಹಚ್ಬೇಕು ಅಂದ್ಕೊಂಡಿದ್ದ ತಕ್ಷಣವೇ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ ಮನೆಯನ್ನೆಲ್ಲ ಸ್ವಚ್ಛ ಮಾಡಬೇಕು. ದೇವ್ರ ಮನೆಯೂ ಅಷ್ಟೇ, ದೇವ್ರ ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ದೇವ್ರದ್ದು ಪೂಜೆ ಸಾಮಾನೆಲ್ಲ ತೊಳೆದು ಇಟ್ಕೊಂಡು ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ನಮ್ಮ ಮನಸ್ಸು ಕೂಡ ಶುದ್ಧವಾಗಿರಬೇಕು. ನಾವು ಕೆಟ್ಟ ಆಲೋಚನೆಗಳು ಮಾಡಬಾರ್ದು. ಈ ದೀಪ ಹಚ್ಚೋದ್ರಿಂದ ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೋ ಇಲ್ವೋ, ಈ ದೀಪನ ಮನೇಲಿ ಹಚ್ಬೋದೋ ಬೇಡವೋ, ಈ ಥರ ಎಲ್ಲ ಕನ್ಫ್ಯೂಸಲ್ಲಿ ಇರಬಾರ್ದು. ನಾವು ಒಳ್ಳೆ ಮನಸ್ಸಿಂದ ನಂಬಿಕೆ ಇಟ್ಟು ಮಾಡಬೇಕು. ಖಂಡಿತ ನಮಗೆ ಒಳ್ಳೆಯದಾಗೇ ಆಗುತ್ತೆ, ತಾಯಿ ಮಹಾಲಕ್ಷ್ಮಿ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇಟ್ಟು ಶುದ್ಧವಾದ ಮನಸ್ಸಿನಿಂದ ಈ ದೀಪನ ಹಚ್ಚಬೇಕು. ಅವಾಗ ನಮಗೆ ನಿಜವಾಗ್ಲೂ 100% ಒಳ್ಳೇದಾಗುತ್ತೆ. ಕೆಲವ್ರು ಹೇಳ್ತಾರೆ ಈ ಉಪ್ಪಿನ ದೀಪನ ಮನೇಲಿ ಹಚ್ಚಬಾರ್ದು, ಅದು ಒಳ್ಳೇದಲ್ಲ, ಅದು ಇದು ಅಂತ. ಆದರೆ ನಂಬಿಕೆ ಇರೋರು ಈ ಉಪ್ಪಿನ ದೀಪನ ಹಚ್ತಾರೆ. ಅವ್ರಿಗೆ ಈ ಉಪ್ಪಿನ ದೀಪನ ಹಚ್ಚಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಎಷ್ಟು ಒಳ್ಳೇದಾಗಿರುತ್ತೆ ಅಂತ. ಅದರಲ್ಲಿ ನಾನು ಒಬ್ಬಳು ಈ ಉಪ್ಪಿನ ದೀಪ ಹಚ್ಚಿ ನನಗೂ ಕೂಡ ನಮ್ಮ ಮನೇಲಿ ಎಲ್ಲ ರೀತಿಯೂ ಒಳ್ಳೇದಾಗಿದೆ. ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ಮನೇಲಿರೋ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ. ಹಾಗೆ ನಮ್ಮ ಸಮಸ್ಯೆಗಳೆಲ್ಲ ಕೂಡ ಶೀಘ್ರವಾಗಿ ದೂರ ಆಗುತ್ತೆ. ನಮ್ಮ ಹಣದ ಸಮಸ್ಯೆ ಆಗಿರ್ಬೋದು, ಸಾಲಬಾಧೆ, ಇನ್ನಿತರ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ಉಪ್ಪಿನ ದೀಪನ ನಾವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ನಮ್ಮ ಆದಷ್ಟು ಬೇಗ ನಮ್ಮ ಕಷ್ಟಗಳೆಲ್ಲ ಕಳೆದು ನಮಗೆ ಅಷ್ಟೈಶ್ವರ್ಯಗಳು ಸಿದ್ಧಿಸುತ್ತೆ. ಈ ದೀಪವನ್ನು ಹಚ್ಚಬೇಕು ಅಂದ್ಕೊಂಡವರು ಮನೆಯಲ್ಲಿ ಅವತ್ತಿನ ದಿನ ನಾನ್ ವೆಜ್ ಮಾಡಬಾರ್ದು.
ತಿನ್ನಲೂಬಾರ್ದು. ಇನ್ನು ಉಪ್ಪಿನ ದೀಪನ ಹಚ್ಚೋದಕ್ಕೆ ಶುಭ ಸಮಯ ಅಂದರೆ ಬ್ರಾಹ್ಮಿ ಮುಹೂರ್ತ. ಬೆಳಗ್ಗೆ ಸೂರ್ಯ ಉದಯಕ್ಕೆ ಆಗೋಕ್ಕಿಂತ ಮುಂಚೆ ನಾವು ಈ ದೀಪನ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ನಮಗೆ ಬೆಳಗ್ಗೆ ಮಾಡೋದಕ್ಕಾಗಲ್ಲ ಅನ್ನೋರು ಸಂಜೆ 5 ಗಂಟೆಯಿಂದ 7 ಗಂಟೆ ಒಳಗಡೆ ಗೋಧೂಳಿ ಸಮಯದಲ್ಲಿ ದೀಪನ ಹಚ್ಬೋದು. ಇನ್ನು ಯಾವ ರೀತಿ ನಾವು ದೀಪ ಹಚ್ಚಬೇಕು ಅನ್ನೋದಾದರೆ, ಮೊದಲನೇದಾಗಿ ನಾವು ಪೂಜೆ ಮಾಡೋ ಸ್ಥಳ ಅಥವಾ ಉಪ್ಪಿನ ದೀಪವನ್ನು ಹಚ್ಚೋ ಸ್ಥಳವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಅರಶಿನ ಹಚ್ಚಿ ರಂಗೋಲಿನ ಹಾಕೋಬೇಕು. ಯಾವ್ದ್ಯಾವುದೋ ರಂಗೋಲಿನ ಹಾಕೋ ಹಾಗಿಲ್ಲ. ಕುಬೇರ ರಂಗೋಲಿ, ಐಶ್ವರ್ಯ ರಂಗೋಲಿ ಅಥವಾ ಅಷ್ಟದಳ ಪದ್ಮ ರಂಗೋಲಿ ಅಥವಾ ಸ್ವಸ್ತಿಕ್ ಅಂತ ಬರೆದು ಅರಿಶಿನ, ಕುಂಕುಮ, ಹೂನ ಇಟ್ಟು ಮಣ್ಣಿನ ದೀಪನ ಇಟ್ಟು ದೀಪ ಹಚ್ಚಬೇಕಾಗುತ್ತೆ. ದೀಪ ಹಚ್ಚೋದಕ್ಕೆ 2 ಮಣ್ಣಿನ ದೀಪ ಬೇಕು, ಒಂದು ದೊಡ್ಡದು ಒಂದು ಚಿಕ್ಕದು. ಮಣ್ಣಿನ ದೀಪ ಬದಲು ನಾವು ಮಣ್ಣಿನ ತಟ್ಟೆ ಕೂಡ ಬಳಸ್ಬೋದು. ಅದರಲ್ಲಿ ಉಪ್ಪು ಹಾಕಿ ನಂತರ ಅದ್ರ ಮೇಲೆ ದೀಪ ಇಟ್ಟು ದೀಪ ಹಚ್ಬೋದು. ದೀಪಕ್ಕೆ ಅರಿಶಿನ ಕುಂಕುಮನ ಹಚ್ಚಿ ರೆಡಿ ಮಾಡ್ಕೋಬೇಕು. ನಾವು ಅನುಕೂಲ ಇದ್ದವರು ನಾವು ಬೆಳ್ಳಿ ಬಟ್ಲಲ್ಲಿ ಕೂಡ ಉಪ್ಪನ್ನ ಹಾಕಿ ದೀಪನ ಹಚ್ಬೋದು. ಹೊಸ್ದಾಗಿ ಈ ದೀಪನ ಹಚ್ಚಬೇಕು ಅಂದ್ಕೊಂಡಿರ್ತೀರ ಅನ್ನೋದಾದರೆ ಹೊಸ ಉಪ್ಪು ಹೊಸ ದೀಪವನ್ನು ತೊಗೊಂಬಂದು ದೀಪನ ಹಚ್ಚಬೇಕಾಗುತ್ತೆ. ಹಳೆ ದೀಪದಲ್ಲಿ ಹಚ್ಚಬಾರ್ದು. ಈ ಮೊದಲೇ ಉಪ್ಪಿನ ದೀಪನ ಹಚ್ತಿರೋರು ಹಳೆ ದೀಪವನ್ನು ನಾವು ಸ್ವಚ್ಛ ಮಾಡಿಕೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು ಉಪ್ಪನ್ನ ಹೊಸ ತೊಗೊಂಡು ಬಂದು ದೀಪನ ಹಚ್ಬೋದು. ಇನ್ನು ದೊಡ್ಡದು ದೀಪ ತೊಗೊಂಡಿರ್ತೀರಲ್ಲ ಅಥವಾ ತಟ್ಟೆನಾದರೂ ತೊಗೊಂಡಿರ್ತೀರ, ಅದಕ್ಕೆ ಉಪ್ಪನ್ನು ಹಾಕಿ ಅದ್ರ ಮೇಲೆ ದೀಪನ ಇಟ್ಟು ದೀಪಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪ ಇಲ್ಲ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಬೋದು. ಹಾಕಿ ದೀಪ ಹಚ್ಚೋದು. 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ಹಾಕಿ ಹೂವಿನಿಂದ ಅಲಂಕಾರ ಮಾಡಬೇಕು. ಕೆಂಪು ಇಟ್ಟರು ತುಂಬ ಶ್ರೇಷ್ಠ. ಹಾಗೆ ಊದ್ಬತ್ತಿ ಅಥವಾ ಏಕಾರತಿಯಿಂದ ದೀಪ ಹಚ್ಚಬೇಕು, ಮ್ಯಾಚ್ ಬಾಕ್ಸಿಂದ ಹಚ್ಚಬಾರ್ದು. ಮೊದಲು ಗಣಪತಿ ಪ್ರಾರ್ಥನೆ ಮಾಡಿ ನಂತರ ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಂಡು ನಾವು ಅಂದುಕೊಂಡಿದ್ದ ಕೆಲಸ ಬೇಗ ನೆರವೇರಲಿ, ನಮ್ಮ ಮನೇಲಿ ಹಣಕಾಸಿನ ಸಮಸ್ಯೆ ಬೇರೆ ಸಮಸ್ಯೆಗಳು ಕಡಿಮೆ ಮಾಡಮ್ಮ ಅಂತ ಕೇಳಿಕೊಂಡು ದೀಪನ ಹಚ್ಚಬೇಕು. ನೆಕ್ಸ್ಟು ದೀಪಕ್ಕೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ನಾವು ಅಂದ್ಕೊಂಡಿದ್ದ ಕೆಲಸ ಬೇಗ ನೆರವೇರಲಿ ಅಂತ ಕೇಳಿಕೊಂಡು ಧೂಪ ದೀಪಗಳ ನೈವೇದ್ಯಗಳನ್ನ ಅರ್ಪಿಸ್ಬೇಕು. ನಂತರ ಈ ದೀಪವನ್ನು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ನಾವು ದೀಪ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಮಾತ್ರ ದೀಪನ ಹಚ್ಚಬಾರ್ದು. ಈ ಉಪ್ಪಿನ ದೀಪವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ಸಂಜೆ ಕೂಡ ನಾವು ಮತ್ತೆ ದೀಪನ ಹಚ್ಚಿ ಪೂಜೆ ಮಾಡಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನು ಹಚ್ಚೋರಾದರೆ ತುಳಸಿ ಗಿಡಕ್ಕೆ ಮತ್ತೆ ಹೊಸ್ತಿಲಿಗೂ 2 ದೀಪನ ಹಚ್ಚಿಡಿ, ತುಂಬಾನೇ ಒಳ್ಳೆಯದು. ಇನ್ನು ನೆಕ್ಸ್ಟು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂದರೆ, ನಾವು ಶುಕ್ರವಾರ ದೀಪ ಹಚ್ಚಿರ್ತೀವಲ್ಲ, ನೆಕ್ಸ್ಟ್ ಡೇ ಶನಿವಾರ ದೀಪನೆಲ್ಲ ತೊಳೆದು ಉಪ್ಪನ್ನು ನೀರಲ್ಲಿ ಹಾಕಿಡಬೇಕು. ಕರ್ಗದ ಮೇಲೆ ಅದನ್ನು ಯಾರೂ ತುಳಿದಿರೋ ಜಾಗಕ್ಕೆ ತೊಗೊಂಡೋಗಿ ಹಾಕಬೇಕು, ಅಥವಾ ನಮ್ಮ ಮನೆ ಅಡುಗೆ ಮನೆ ಸಿಂಕಲ್ಲಿ ಕೂಡ ನಾವು ಹಾಕ್ಬೋದು. ಈ ಆಷಾಢ ಮತ್ತು shravana ಮಾಸದಲ್ಲಿ ನೀವು ಕೂಡ ಈ ಉಪ್ಪಿನ ದೀಪವನ್ನು ಹಚ್ಚಿ ನಿಮ್ಮ ಮನೇಲಿರೋ ಕಷ್ಟ ಕಾರ್ಪಣ್ಯ ಎಲ್ಲ ದೂರ ಆಗಿ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ನನಗಂತೂ ಈ ದೀಪ ಹಚ್ಚಿ ತುಂಬಾ ಒಳ್ಳೆಯದಾಗಿದೆ. ಈ ದೀಪಕ್ಕೆ ಅಷ್ಟೊಂದು ಶಕ್ತಿ ಇರೋದ್ರಿಂದನೇ ಈ ದೀಪವನ್ನು ಐಶ್ವರ್ಯ ದೀಪ ಅಥವಾ ಲಕ್ಷ್ಮೀ ದೀಪ ಅಂತ ಕರೆಯಲಾಗುತ್ತೆ. ದಯವಿಟ್ಟು ಯಾರಿಗೆಲ್ಲ ಕಷ್ಟ ಇದೆ ಅಂಥವ್ರು ಈ ಉಪ್ಪಿನ ದೀಪವನ್ನು ಹಚ್ಚಿ, ಆದರೆ ನಂಬಿಕೆ ಇಟ್ಟು ಹಚ್ಚಿ.
ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಮರಿದಿರ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಿಲ್ದಿರೋದನ್ನ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.